ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಇವತ್ತೇನು ಹೊಸ ಸ್ಪೆಷಲ್ ರೆಸಿಪಿಪ ಅಂತೇಳಂತಂದ್ರೆ ರೀ, ಕಡ್ಲಿ ಗಿಡ ಅನ್ಕಾರ ಬಂದಾವು, ಅದ್ರದ್ದು ಹೊಸ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಅಂತ ಬರ್ರಿ. ಹಸಿ ಕಡಲೆಕಾಳದ ಚಟ್ನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಹಸಿಮೆಣಸಿನ್ಕಾಯಿ ಐದು ಐದಾರು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆಮ್ಯಾಗ ಹಸೆ ಕಡ್ಲಿ ಸುಲ್ದಿಟ್ಟಿರುವಂತಹ ಹಸೆ ಕಡ್ಲಿನ ಸುಲ್ದಿಟ್ಟೆ ನೋಡ್ರಿ ಚಲೋ ನಂಗೆ. ಈಗ ಅವನ್ನ ಒಂದು ಜಾರಿಗೆ ಹಸೆ ಕ ಫಸ್ಟಿಗೆ ಹಸೆಕಾಯಿನ ಹಿಂಗೆ ಕ ಮುರಿದು ಮುರಿದು ಹಾಕೋಬೇಕು ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಆಮ್ಯಾಗ ಒಂದು ಸ್ವಲ್ಪ ಜೀರಿಗೆನೂ ಹಾಕೋರಿ, ಒನ್ ಟೇಬಲ್ ಸ್ಪೂನ್ ಅಷ್ಟು ನಿಮ್ಗೆ ಟೇಸ್ಟ್ ಪ್ರಕಾರ ರೀ. ಆಮ್ಯಾಗ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಆದರೂ ಹಾಕೋರಿ, ಇಲ್ಲ ಅಥವಾ ಎರಡು ಬೆಳ್ಳುಳ್ಳಿ ಆದರೂ ಹಾಕೋರಿ. ನಾ ತೊಗೊಂಡಿದ್ದು ಒಂದು ಬೆಳ್ಳುಳ್ಳಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಯಾಗೆ ಕೊತ್ತಂಬರಿ. ನೋಡ್ರಿ ನಿಮ್ಗೆ ಖಾರ ನಿಮ್ಗೆ ಎಷ್ಟು ಅನಿಸುತ್ತಲ್ಲ ಅಷ್ಟ ಹಾಕೋರಿ. ಆಮ್ಯಾಗ ಸುಲ್ದಿಟ್ಟಿರೋ ಅಂಥ ಕಡಲೆ, ಹಸೆ ಕಡಲೆ ಇವನೀಗ ಹಾಕೊಳತ್ತೀನಿ ನೋಡ್ರಿ ಇದಕ್ಕೆ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ಒಂದ್ಸತ ನೀವು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕ್ರಿ, ನನ್ನ ಚಾನಲಿನ ನೋಟಿಫಿಕೇಷನ್ ನಿಮ್ಗೆ ರೆಗ್ಯುಲರಾಗಿ ಬರ್ತೈತಿ. ಆಮ್ಯಾಗ ನೀವು ಇವು ನೀವು ನೋಡ್ಬೋದು ನೋಡ್ರಿ. ಚಲೋತ್ ನಂಗೀಗ ಗ್ರೈಂಡರ್ ಮಾಡ್ಕೊಂಡಿರಿ. ಒಂದು ಹನಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಗ್ರೈಂಡರ್ ಮಾಡ್ಕೊರಿ, ಅಂದ್ರೆ ಗಟ್ಟಿಯಾಗಿ ಭಾಳ ಚಲೋ ಬರ್ತೈತ್ರಿ. ಆಮ್ಯಾಗ ಬಿಸಿ ಬಿಸಿ ರೊಟ್ಟಿ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೋಡ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ಯಾವು. ಅದು ಅದ್ರಾಗ ಇದು ಹಸೆ ಕಡ್ಲಿ ಚಟ್ನಿನ ಹಚ್ಕೊಂಡು ಇದ್ರ ಮ್ಯಾಗ ತುಪ್ಪ ಹಾಕ್ಕೊಂಡೆ ನೋಡ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಟ್ರೆ ಅನ್ಕಾರಿ ಏನು ಸ್ವರ್ಗ ಸುಖ ನೋಡ್ರಿ, ಭಾರಿ ಆಗಿದ್ದು ನೋಡ್ರಿ, ಸೂಪರ್. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ, ತಿನ್ರಿ, ಟ್ರೈ ಮಾಡ್ರಿ. ಉತ್ತರ ಕರ್ನಾಟಕದಂಥ ಅಡ್ಗೆ ಅಂತ ಅಡ್ಗೆನೇ ಅದೆಲ್ಲ ಟೇಸ್ಟಿ ಅಡ್ಗೆ ಅಡ್ಗೆ ನೋಡ್ರಿ. ಈಗ ಒಂದು ಬೈಟ್ ತಿಂದು ನೋಡೋಣ ಅಂತ ಬರ್ರಿ ಹೆಂಗಾಗೈತೆ ಅಂತೇಳಿ. ಈಗ ಮಿಕ್ಸ್ ಮಾಡ್ಕೊಂಡು ಈಗ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ರೀ ನಾನು. ಹ್ಞೂ ಸೂಪರ್ ನೋಡ್ರಿ, ವಾವ್, ಭಾರಿ ಆಗೈತೆ ನೋಡ್ರಿ. ಬಾಯ್ ಬಾಯ್, ಇವತ್ತಿನ ವ್ಲಾಗ್ ಇಲ್ಲೇ ಮುಗಿ.